ನಮಸ್ಕಾರ. ಇದು ಊರು ಕೃಷ್ಣ ಕಿತ್ತೂರ, ಅಶೋಕ್ ನಿಂಗಪ್ಪ ಜಂಬಿಗೆ ಅಂತ ಹೇಳಿ. ಇವರು ಹನುಮಂತ ಜಂಬಿಗೆ, ಆನಂದ್ ಜಂಬಿಗೆ ನಮ್ಮ ತಮ್ಮಗಳ.
ಗಾಡಿ ತರ ಬರ.
ಅವ್ರದ್ದು ಮೂರು ತಿಂಗಳ ಐದು ದಿವಸದ ಹೋರಿ ಕರ. ಈ ಕರ ಬಂದ್ಬಿಟ್ಟು ಹಾರುಗೇರಿ ಮಾದೇವಣ್ಣನ ಗುಳಿದ, ಮಾದೇವಣ್ಣನ ಎತ್ತಿಂದಿದ, ಸಾರಿ, ಮಾದೇವ ಮಾದೇವ ಮಾಳಿಯವರ ಗುಳಿದಿದ. ಮೂರು ತಿಂಗಳು ಐದು ದಿವಸ ಆಗ್ಯಾವ ಕರಿಗೆ. ಈ ಕರ ಒಂದು ಲಕ್ಷದ ಐವತ್ತೊಂದು ಸಾವಿರಕ್ಕ ಕಾನಟ್ಟಿ ಕರಿಯಪ್ಪಣ್ಣವ್ರು ತಗೊಂಡಾರ. ಕಾನಟ್ಟಿ ಕರಿಯಪ್ಪಣ್ಣವರು ಮತ್ತೆ ಅವ್ರ ಅವ್ರ ಅವರ ಮುಂದಾಳತ್ವದಾಗ, ಕಾನಟ್ಟಿ ಕರಿಯಪ್ಪಣ್ಣವ್ರ ಮುಂದಾಳತ್ವದಾಗ, ನಿಮ್ಮ ಹೆಸರು
ಕರಿಯಪ್ಪ ಬರ್ಮಪ್ಪ ಲಾಳಿ.
ಕರಿಯಪ್ಪ ಬರ್ಮಪ್ಪ ಲಾಳಿ ಅಂತ ಹೇಳಿ ಎಲ್ಪಾರಟ್ಟಿ ಅವರು ಕಾಕಾಗಳು ಒಂದ್ ಲಕ್ಷ ಐವತ್ತೊಂದು ಸಾವಿರ ರೂಪಾಯಿ ಕೊಟ್ಟ ಕರನ ಖರೀದಿಸ್ಯಾರ. ಈ ಕರ ವಿಶೇಷತೆ ಏನಂದ್ರ ಮುಖ ಭಾಳ ಹೆಚ್ಚೈತಿ. ಈಗ ನಾವು ಗಿಣಿ ಮಾರಿತೀವಲ್ಲ, ಮುಖ ಭಾಳ ಹೆಚ್ಚ, ಕೋಡ್ಗೊಳಗ್ದಿ ಸಣ್ಣ, ಜಾತಿ ಪ್ಯೂರ್ ಬರ್ತೈತಿ. ಮತ್ತು ಗಂಗಿದೋಗಲಿಲ್ಲ ಕರಿಗೊಟ್ಟೆ, ಮಯ ಟೈಟ್ ಭಾಳ. ಮುಂದ ಕಿಲಾರಿ ತಳಿಯನ್ನ ಉಳ್ಸೋಗೋಸ್ಕರ ಬೀಜದ ಹೋರಿ ಮಾಡೋ ಸಲುವಾಗಿ ಕಾಕಾಗಳು ಖರೀದಿ ಮಾಡ್ಯಾರ. ಮತ್ತೊಮ್ಮೆ ಎಲ್ಲರಿಗೆ ನಮಸ್ಕಾರ.
ಪಿಚ್ಚಿ ಬಾಲ.
ಆ, ಕರಿನ ಇನ್ನೊಂದು ವಿಶೇಷತೆ ಏನಂದ್ರ, ಆ ಕರಿನ ತಾಯಿ ಬಂದ್ಬಿಟ್ಟು ತಿಕ್ಕೊಂಡಿ ರಾಜನ ಮಗಳದು, ತಿಕ್ಕೊಂಡಿ ವಂಶಾವಳಿ ಆಕಳ.
ಏ ತಾತ್ಯ, ಬಾ ಇಲ್ಲಿ. ಏ ತಾತ್ಯ. ಏ ಬಾ ಇಲ್ಲಿ ಕಾಕ.
ಮುಂದ ಕರ ಹೆಚ್ಚು ಕಡಿಮೆ ಅಪ್ಪನ ಹೋಲಿಕೆನೂ ಸ್ವಲ್ಪ ಐತಿ, ಮತ್ತು ಆಕಳ ಹೋಲಿಕೆ ಜಾಸ್ತಿ ಐತಿ. ಮುಖ ಪಕ್ಕ ಅದು ನೋಡಿದ್ರ ಆಕಳ ಹೋಲಿಕೆ ಜಾಸ್ತಿ ಐತಿ. ಇವರು ನಿಂಗಪ್ಪ ಜಂಬಿಗಿ ಅಂತ ಹೇಳಿ ಸುಮಾರು ಒಂದು ನಲ್ವತ್ತು ಎಮ್ಮೆಗಳದವ್ರು. ಮುರ್ರಾ ತಳಿ ಎಮ್ಮೆ ಎಲ್ಲಿ ಹರಿಯಾಣದಿಂದ ತಂದ ಎಮ್ಮೆಗಳು ತಂದಾರು. ಈ ನಮ್ಮ ಅಥಣಿ ತಾಲೂಕಿನಾಗ ದೊಡ್ಡ ಸೆಡ್ ಅವ್ರದ್ದು ಮುರ್ರಾ ಎಮ್ಮೆಗಳು. ಈ ಕಿಲಾರಿ ತಳಿಯನ್ನ ಉಳಿಸೋಗೋಸ್ಕರ ಅಂತ ಹೇಳಿ ಒಂದು ಮೂರ್ನಾಲ್ಕು ಕಿಲಾರಿ ಹಸುಗಳನ್ನು ಕಟ್ಟ್ಯಾರ. ವಿಶೇಷ ಅಂದ್ರೆ ನಾನೇ ಕೊಂಡು ಕೊಟ್ಟಿರ್ತೀನಿ ಅವ್ರಿಗೆ ಆಕಳುಗಳನ್ನೆಲ್ಲ, ಆಕಳ ಕರುಗಳನ್ನ ವಿಶೇಷವಾಗಿ ನಾನು ತಗೊಂಡ ತಗೋ ಇದು ಮಾಡಿರ್ತಾರ. ಆ, ಒಂದು ವಿಚಾರ ಏನಪ್ಪಾ ಅಂತಂದ್ರ, ಎಲ್ಲರೂ ಈಗ ಏನ್ ಮಾಡಕತ್ಯಾರ, ಜರ್ಸಿ ಆಕಳ ಮುರ್ರಾ ಎಮ್ಮೆ ಮಾಡಕತ್ಯಾರ. ದೈನಂದಿನ ದಿನ ಇನ್ಕಮ್ ಇರ್ತೈತಿ ಅದಕ್ಕೆ, ಹಾಲಿನ ದುಡ್ಡು ಬರ್ತಿರ್ತೈತಿ, ಎಲ್ಲ ಇರ್ತೈತಿ. ಬಟ್ ಕಿಲಾರಿ ತಳಿದ್ ಹೆಂಗಿರ್ತೈತಿ, ಇವು ಜಾಸ್ತಿ ಹಾಲು ಕೊಡಂಗಿಲ್ಲ. ಡೈಲಿ ಯಾವುದೇ ತರ ಇನ್ಕಮ್, ಆರ್ಥಿಕವಾಗಿ ಇನ್ಕಮ್ ಇರುದಿಲ್ಲ. ಅಂದ್ರ ಚಲೋ ಕರುಗಳು ಬಿದ್ದು ಅಂದ್ರ ಇದು ಯಾವ ಮುರ್ರಾ ಎಮ್ಮಿಗಾಗಲಿ ಜರ್ಸಿ ಆಕಳಿಗಾಗಲಿ ಯಾವ್ದಕ್ಕೂ ಕೇಳಂಗಿಲ್ಲ ಇದು ಇನ್ಕಮ್ ಆರ್ಥಿಕವಾಗಿ. ಇದನ್ನ ಚಲೋ ನಾವು ವೆರೈಟಿಯನ್ನ ಆರಿಸ್ಕೊಂಡು ಚಲೋ ತಳಿಯನ್ನು ಕಾಯ್ಕೊಂಡು ಈ ತರ ಕರುಗಳು ಹುಟ್ಟಿದ್ವು ಅಂದ್ರ ರೈತರ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತತಿ. ಈ ಮೂರು ತಿಂಗಳಿನ್ಯಾಗ ಒಂದೂವರೆ ಲಕ್ಷ ರೂಪಾಯಿ ಆತಂದ್ರ ವಿಶೇಷ ಯಾವ ನಾವು ಯಾವ ಇದ್ರೊಳಗೆ ಉಳ್ಸಕ್ ಆಗಂಗಿಲ್ಲ. ಮೂರು ತಿಂಗಳೊಳಗೆ ಹೊಲದಾಗಲಿ ಬೆಳೆಯಾಗಲಿ ಅದ್ರಾಗ ಉಳಿದಿಲ್ಲ. ಯಾ- ಆದಷ್ಟು ಮಟ್ಟಿಗೆ ಎಲ್ಲ ರೈತರು ಜಾಸ್ತಿ ಕಿಲಾರಿ ತಳಿಗಳನ್ನ ಸಾಕಿ ಆ, ಕಿಲಾರಿ ಇದನ್ನ ವಂಶವನ್ನ ಕಾಪಾ ಕಾಪಾಡ್ಕೊಂಡು ಹೋಗ್ಬೇಕಂತ ಹೇಳಿ ಮತ್ತೊಮ್ಮೆ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.